ಇಂದು ದೇಶದಲ್ಲಿ ನಡೆಯುತ್ತಿರುವ ಮತ ಕಳ್ಳತನ ಪ್ರಕರಣ ವಿರುದ್ಧ ಮುದ್ದೇಬಿಹಾಳ್ ಎನ್ಎಸ್ಯುಐ ಹಾಗೂ ಯುವ ಕಾಂಗ್ರೆಸ್ ವತಿಯಿಂದ ನಗರ ಸರ್ಕಾರಿ ಬಸ್ ಸ್ಟ್ಯಾಂಡಿನಲ್ಲಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಹಾಗೂ ಚುನಾವಣೆ ಆಯೋಗದ ವಿರುದ್ಧ ಪ್ರತಿಭಟನೆ ನಡೆಸಿ, ವೋಟ್ ಚೋರಿ ವಿರುದ್ಧ ಪೋಸ್ಟರ್ ಹಾಗೂ ಸ್ಪೀಕರ್ಗಳನ್ನು ವಾಹನಗಳಿಗೆ ಹಾಗೂ ಗೋಡೆಗಳಿಗೆ ಹಚ್ಚಲಾಯಿತು. ಈ ವೇಳೆ ಕರ್ನಾಟಕ ರಾಜ್ಯ ಎನ್ಎಸ್ಯುಐನ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಸದ್ದಾಂ ಕುಂಟೋಜಿ, ಕರ್ನಾಟಕ ಮಹಿಳಾ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀಮತಿ ಪಲ್ಲವಿ ನಾಡಗೌಡರು, ಮುದ್ದೇಬಿಹಾಳ್ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಮೊಹಮ್ಮದ್ ಇಲಿಯಾಸ್ ಡವಳಗಿ, ವಿಜಯಪುರ ಜಿಲ್ಲಾ ಯುವ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಗಳಾದ ರಫೀಕ್ ಶಿರೋಳ್, ಮುದ್ದೇಬಿಹಾಳ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗುರು ತಾರ್ನಾಳ, ಆಶಿಫ್ ಬಿಳ್ಕರಿ, ಮುದ್ದೇಬಿಹಾಳ್ ಮಹಿಳಾ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾದ ಶೋಭಾ ಶಾಳಗಿ, ಪಿಂಟು ಸಾಲಿಮನಿ, ಸಿಕಂದರ್ ಜನವಾಕರ್, ರಾಜು ರಾಯಗುಂಡ, ಸಮೀರ್ ದ್ರಾಕ್ಷಿ, ಶರಣು ಚಲವಾದಿ, ಅಬುಬಕರ್ ಹಡಗಲಿ, ರಂಜಾನ್ ನದಾಫ್, ಸಂಗು ಚಲವಾದಿ, ತೌಶಿಫ್ ನಾಯ್ಕೋಡಿ, ಜಾಕೀರ್ ಮೂಲಿಮನಿ, ಗುರು ಬಿರಾದಾರ್, ಕಮಲಾ ಭಜಂತ್ರಿ, ಮಹಬೂಬಿ ಭಗವಾನ್, ಶಿವಲೀಲಾ ಬಿರಾದಾರ್, ನೀಲಮ್ಮ ಜಲವಾದಿ ಹಾಗೂ ಹಲವಾರು ಊರಿನ ಮುಖಂಡರು ಭಾಗವಹಿಸಿದ್ದರು. ವರದಿ KALAM NEWS, ಮುದ್ದೇಬಿಹಾಳ್.
ಧಿಕ್ಕಾರ, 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 ಧಿಕ್ಕಾರ! ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಧಿಕ್ಕಾರ, ಧಿಕ್ಕಾರ!
ಇಲ್ಲ, ನಾವು ಆಕ್ಚುಲಿ ನಮ್ಮ ಡೇಟಾ ತಕೊಂಡ್ರು ಮುದ್ದೇಬಿಹಾಳದಾಗೂ ಆಗ್ಯಾವ. ಯಾಕಂದ್ರೆ ನನಗೆ ಒಂದು ಇದು ಭಾಳ ನೆನಪಾಗಕತ್ತೈತಿ. ನಮ್ಮ ಮಾಪುಬಿ ಅವರು ಒಬ್ಬ ಮನುಷ್ಯನ್ ಕರ್ಕೊಂಡ್ ಬಂದಿದ್ರು. ಅವ್ರ ಓಟ್ ಎಲ್ಲಿರ್ಬೇಕಾಗಿತ್ತು ಅಂದ್ರೆ ಕುಂಬಾರ ಓಣ್ಯಾಗ ಇರ್ಬೇಕಾಗಿತ್ತು. ಆಕಿ ಎಲ್ಲಾ ಬೂತ್ನಾಗ ಅಡ್ಡಾಡಕತ್ತಿದ್ಲು. ಸಂಗಮೇಶ್ ನಗರ್ನಾಗ ಅಡ್ಡಾಡಿದ್ಲು, ಮಹಬೂಬ್ ನಗರ್ನಾಗ. ಅವ್ನ ಹೆಸರು ಎಲ್ಲೈತೆ ಅಂತ ಗೊತ್ತಾಗೋಲ್ದಾಗಿತ್ತು. ಈಗ ಡಿಲೀಟ್ ಮಾಡಿದ್ವು. ಮೈನಾರಿಟಿ ಕಮ್ಯುನಿಟೀಸ್ ಬಹಳ ಮಂದಿನ ಡಿಲೀಟ್ ಮಾಡಿಬಿಟ್ಟಿದ್ರು. ನಾವು ಅದನ್ನ ತನಿಖೆ ಮಾಡಬೇಕಾಗಿತ್ತು. ಇನ್ನೊಂದ್ಸತಿ ತಾಲೂಕು ವೈಸ್ ನಾವು ತನಿಖೆ ಮಾಡಿದ್ರ ಇವರು ವೋಟ್ ಕಳ್ತನ ಕರ್ನಾಟಕದಾಗ ಎಷ್ಟಾಗೈತೆ ಅಂತ ನಮಗ್ ಬರ್ತೈತಿ. ಈಗ ಬಿಹಾರದಾಗ 63 ಲಕ್ಷ, 65 ಲ್ಯಾಕ್ಸ್ ಕಳ್ತನ ಆಗ್ಯಾವ. ಅಂದ್ರ ಇದು ನಮ್ಮ ಸಂವಿಧಾನಕ್ಕೆ ಅಷ್ಟೇ ಅಲ್ಲ, ನಮ್ಮ ಹಕ್ಕುಗಳು. ನಮ್ಮ ಕೇವಲ ಒಂದು ವೋಟ್, 18 ವರ್ಷ ಆದ್ಮೇಲೆ ನಾವೆಲ್ಲ ವೋಟ್ ಮಾಡೋದು ನಮ್ಮ ಹಕ್ಕದು. ಅದು ನಮ್ಮ ಹಕ್ಕು ನೀವು ಕಿತ್ಕೊಂತಾರಂದ್ರ ಇವ್ರು ಯಾವ ಮಟ್ಟತನ ನಮ್ಮ ರಾಜಕೀಯ ಇದನ್ ಮಾಡಕತ್ತಾರ ಅಂದ್ರ ರಾಜಕೀಯ ಲಾಭಕ್ಕ ಇವ್ರ ಮನುಷ್ಯರನ್ನೇ ಸಾಯ್ ಹೊಡೆದ್ಬಿಡ್ತಾರ. ಇಂಥ ಒಂದು ರಾಜಕೀಯ ಪ್ರಭಾವ ಇದ್ರಾಗ ಬೇಕಾ ನಮಗ? ನಮ್ ಡೆಮಾಕ್ರೆಟಿಕ್ ಕಂಟ್ರಿದಾಗ ಇಂಥ ಒಂದು ರಾಜಕೀಯ ನಾವು ಬೇಕಾ?
ಇದು ನಾವೆಲ್ಲ ಯುವಕರು ದಯವಿಟ್ಟು ಎಲ್ಲರೂ ಯೋಚನೆ ಮಾಡುವಂತ ವಿಷಯ. ಇದು ಬಹಳ ಗಂಭೀರವಾದ ವಿಷಯ. ಇದನ್ನ ಕಾಂಗ್ರೆಸ್ ಬಿಜೆಪಿ ಅಂತ ಅಲ್ಲ, ಇದು ಏನು ವೋಟ್ ಕಳತನ ಅಂದ್ರೆ ಕಳತನ ವೋಟಿಗೆ ಮಾಡ್ತಾರಂದ್ರ ರೊಕ್ಕಕ್ ಮಾಡಿದ ಕಳತನ ಕೇಳಿ, ಇದು ವೋಟ್ ಕಳತನ ಇದನ್ನ ಇಡೀ ನಾಡ್ದಲ್ಲಿ ನಮ್ಮ ದೇಶದಾಗ ಮಾತ್ರ ಆಗಕತ್ತೈತೆ ಅಂತ ತಿಳ್ಕೊಬೇಕು ನಾವು. ಇದ್ರಾಗ ನಾವೆಲ್ಲರೂ ನಮ್ಮ ರಾಹುಲ್ ಗಾಂಧಿ ಅವರು ಇದಕ್ಕ ಒಂದು ಡೇಟಾನ ತಯಾರು ಮಾಡ್ಯಾರ. ಮೊನ್ನೆ ಬ್ಯಾಂಗ್ಳೂರ್ದಾಗ ಕಂಪ್ಲೀಟ್ ಡೇಟಾ ಕೊಟ್ಟಾರ. ನಮ್ಮ ವೆಬ್ಸೈಟ್ನಾಗೂ ಅದಾವ ಡೇಟಾ, ನೀವು ಬೇಕಾದ್ರೆ ತೆಗೆದು ನೋಡ್ಬೋದು. ಇದು ಸುಳ್ಳಲ್ಲ. ಒಂದು ಲೀಡರ್ ಇದ್ರ ಬಗ್ಗೆ ಪ್ರಶ್ನೆ ಎತ್ತಕತ್ತಾರ ಅಂದ್ರ ಇವ್ರ ಎಲೆಕ್ಷನ್ ಕಮಿಷನರ್ ಅವರು ಆನ್ಸರ್ ಮಾಡ್ಬೇಕಾ ಬೇಡ? ಇವ್ರ ಜವಾಬ್ದಾರಿ ಏನೈತ್ರಿ? ಜವಾಬ್ದಾರಿ ಏನೈತಿ? ಇದು ಡೆಮೊಕ್ರೆಟಿಕ್ ಕಂಟ್ರಿದಾಗ ಇಷ್ಟು ಲಕ್ಷಾಂತರ ಕಡೆ ಆಗಕತ್ತೈತಿ ಇದು ವೋಟ್ ಕಳೆತನ ಪ್ರತಿಭಟನೆ. ಇಷ್ಟು ಮಂದಿ ಅವ್ರನ್ನ ಕ್ವೆಶ್ಚನ್ ಮಾಡಕತ್ತಾರ ಅಂದ್ರೆ ಇವ್ರು ಯಾಕೆ ಮುಂದೆ ಬಂದು ಆನ್ಸರ್ ಮಾಡಕ್ ತಯಾರಿಲ್ಲ? ಇದು ನಾವು ಇದ್ಮ್ಯಾಲಿಂದ ಕಂಟಿನ್ಯೂಯೇಷನ್ ಮಾಡ್ತೀವಿ. ನಾವು ಇಡೀ ತಾಲೂಕು ತಾಲೂಕಿಂದ ಹಿಡಿದು ಜಿಲ್ಲಾ ಮಟ್ಟಿಗೂ ಎಲ್ಲಾ ಕಡೆಯಿಂದ ನಾವು ವೋಟ್ ತನಿಖೆ ಮಾಡ್ತೀವಿ. ಅದು ಮಾಡಿದ್ಮೇಲೆ ನಮ್ಗೆ ಏನ್ ಇದು ಐತಿ ಗೊತ್ತಾಗತ್ತ. ಅವಾಗ ಇನ್ನ ಜಾಸ್ತಿ ಪ್ರತಿಭಟನೆಗಳು ಆಗ್ತಾವ. ಹೀಗೆ ಮಾಡಿದ್ರೆ ನಮ್ಮ ಡೆಮೊಕ್ರೆಟಿಕ್, ನಮ್ಮ ಏನಂತ ಹೇಳ್ತೀರಿ, ನಮ್ಮ ಡೆಮೊಕ್ರೆಟಿಕ್ ರೂಲ್ಸ್ ಮತ್ತೆ ನಮ್ಮ ಕಾನ್ಸ್ಟಿಟ್ಯೂಷನ್ಗೆ ನೀವು ಧಕ್ಕೆ ಬರುವಂತ ಕೆಲಸ ಮಾಡಕತ್ತೀರಂದ್ರೆ ನಾವು ಇದನ್ನ ಖಂಡಿತ ತಡೆಯಂಗಿಲ್ಲ. ಇದಕ್ಕೆ ಇನ್ನೂ ದೊಡ್ಡ ಪ್ರತಿಭಟನೆಗಳು ನೀವು ಎಲ್ಲ ಓಣಿ ಓಣಿದಾಗ ಊರ್ ಊರ್ದಾಗ ನೀವು ನೋಡೋದು ಆಗುತ್ತ. ದಯವಿಟ್ಟು ನೀವು ಎಲೆಕ್ಷನ್ ಕಮಿಷನರ್ ಅವರು ಒಂದು ಇದು ಕೊಡ್ಲೇಬೇಕು, ಇದನ್ನ ತನಿಖೆ.
ಅಚ್ಚುಮೆಚ್ಚಿನ ನಾಯಕರು ಹಾಗೂ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು ಆದಂತ ರಾಹುಲ್ ಗಾಂಧಿ ಅವರು ಏನು ಇವತ್ತು ಬಿಹಾರದಿಂದ ಈ ಮತ ಕಳ್ಳತನದ ಜಾಗೃತಿ ಆಂದೋಲನ ಬಿಹಾರ ರಾಜ್ಯದಲ್ಲಿ ಇವತ್ತು ಪ್ರಾರಂಭಿಸಿದ್ದಾರೆ. ಏನು ಇವತ್ತಿನ ಸರ್ಕಾರ, ಕೇಂದ್ರ ಸರ್ಕಾರ ಏನು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾರೆ, ಇವರು ನಿಜವಾದ ಈ ದೇಶದ ಪ್ರಧಾನಮಂತ್ರಿ ಅಲ್ಲ. ಮತ ಕಳ್ಳತನ ಮಾಡಿ ವಾಯುಮಾರ್ಗದಿಂದ ಅಧಿಕಾರ ಹಿಡಿದಂತ ಈ ಬಿಜೆಪಿ ಸರ್ಕಾರ ಮತ್ತು ಪ್ರಜಾಪ್ರಭುತ್ವವನ್ನು ಈ ದೇಶದಲ್ಲಿ ಕಗ್ಗೊಲೆ ಮಾಡ್ತಾರೆ. ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಹಲವಾರು ಪ್ರಧಾನಮಂತ್ರಿಗಳು, ಹಲವಾರು ಹೋರಾಟಗಾರರು, ಸ್ವತಂತ್ರ ಹೋರಾಟಗಾರರು ಏನು ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ, ಪ್ರಜಾಪ್ರಭುತ್ವವನ್ನು ಕೊಟ್ಟಿದ್ದಾರೆ. ಅದನ್ನು ಮುಗಿಸಲು ಇವತ್ತು ನರೇಂದ್ರ ಮೋದಿ ಹಾಗೂ ಅಮಿತ್ ಶಾ ಅವರು ಸಂಚು ಮಾಡುತ್ತಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ಪಕ್ಷದ ನಾಯಕರು, ಕಾರ್ಯಕರ್ತರು ಮತ್ತು ಸಾರ್ವಜನಿಕರು ಎಂದಿಗೂ ಕೂಡ ನಾವು ಅವಕಾಶ ಮಾಡಿಕೊಡುವುದಿಲ್ಲ. ದೇಶದ ಸಂವಿಧಾನದಲ್ಲಿ ಏನಿದೆ, ಒನ್ ವೋಟ್ ಒನ್ ಮ್ಯಾನ್ ಅಂತಿದೆ. ಆ ಒನ್ ವೋಟ್ ಒನ್ ಮ್ಯಾನ್ ಮತ ಹಕ್ಕನ್ನು ಇವರು ಕಸಿದುಕೊಳ್ಳುವಂತ ಕಾರ್ಯಕ್ಕೆ ಇವರು ತೊಡಗಿದ್ದಾರೆ. ಇದು ಸಂವಿಧಾನ ವಿರೋಧಿ ನಡೆ, ಇದು ಪ್ರಜಾಪ್ರಭುತ್ವದ ನಡೆ ವಿರುದ್ಧ ನಡೆ ಇದೆ. ಅದಕ್ಕೋಸ್ಕರ ಇವತ್ತು ಮುದ್ದೇಬಿಹಾಳ ಯುವ ಕಾಂಗ್ರೆಸ್, ಎನ್ಎಸ್ಯುಐ, ಮಹಿಳಾ ಕಾಂಗ್ರೆಸ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಚುನಾವಣೆ ಆಯೋಗದ ವಿರುದ್ಧ ನಾವು ಪ್ರತಿಭಟನೆ ಮಾಡಿದ್ವಿ. ನರೇಂದ್ರ ಮೋದಿ ವಿರುದ್ಧ ಪ್ರತಿಭಟನೆ ಮಾಡಿದ್ವಿ. ಚುನಾವಣೆ ಆಯೋಗ ಬಿಜೆಪಿ ಕಪಿ ಮುಷ್ಟಿಯಲ್ಲಿದೆ, ಬಿಜೆಪಿಯ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆ. ಇದು ಒಂದು ಸಂವಿಧಾನಿಕವಾದಂತ ಸಂಸ್ಥೆ ಆಗಿರುತ್ತದೆ. ಆದರೆ ಬಿಜೆಪಿಯ ಬಿ ಟೀಮ್ ಆಗಿ ಏನು ಕೆಲಸ ಮಾಡ್ತಾ ಇದೆ, ಇದನ್ನು ತಾವು ನಿಲ್ಲಿಸಬೇಕು. ಮತ್ತು ಏನು ಚುನಾವಣೆಯಲ್ಲಿ ಮತಕಳ್ಳತನ ಮಾಡಿದ್ರಿ, ಅದು ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಬಿಹಾರಲ್ಲಿ 65 ಲಕ್ಷ ಏನು ವೋಟರ್ಸ್ ತಾವು ಡಿಲೀಟ್ ಮಾಡಿದಿರಿ, ಅದನ್ನು ತಾವು ಪ್ರೊಡ್ಯೂಸ್ ಮಾಡ್ಬೇಕಂತ ಹೇಳಿ ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯ ನ್ಯಾಯಾಧೀಶರು ತೀರ್ಪನ್ನು ನೀಡಿದ್ದಾರೆ. ಮತ ಕಳ್ಳತನ ಮಾಡೋದನ್ನು ತಾವು ನಿಲ್ಲಿಸಬೇಕು. ಪ್ರಜಾಪ್ರಭುತ್ವ ಸಂವಿಧಾನ ಮೌಲ್ಯವನ್ನು ತಾವು ಎತ್ತಿ ಹಿಡಿಯಬೇಕು. ತಾವು ಎಲ್ಲ ಪ್ರಧಾನಮಂತ್ರಿ, ಶಾಸಕರು, ವಿಧಾನಸಭೆ ಸದಸ್ಯರು, ಲೋಕಸಭೆ ಸದಸ್ಯರು, ತಾವೆಲ್ಲ ಸಂವಿಧಾನ ಅಡಿಯಲ್ಲಿ ಅಧಿಕಾರ ಹಿಡಿದಿರ್ತೀರಿ, ಪ್ರತಿಜ್ಞೆ ಮಾಡಿರ್ತಾರೆ. ಅದರ ವಿರುದ್ಧ ತಾವು ಏನು ಇವತ್ತು ಸಂಚು ರೂಪಿಸಿದ್ರಿ, ಇದಕ್ಕೆ ಎಂದಿಗೂ ಕಾಂಗ್ರೆಸ್ ಪಕ್ಷದ ನಾಯಕರು ಅವಕಾಶ ಮಾಡಿಕೊಡುವುದಿಲ್ಲ ಅಂತೇಳಿ ಈ ಮಾಧ್ಯಮ ಮುಖಾಂತರ ಈ ನರೇಂದ್ರ ಮೋದಿ ಮತ್ತು ಈ ಚುನಾವಣೆ ಆಯೋಗದ ನಡೆಯನ್ನು ನಾವು ಧಿಕ್ಕರಿಸ್ತೀವಿ, ಖಂಡಿಸ್ತೀವಿ.
ವಾಯ್ಸ್ ಕ್ಲಿಯರ್ ಬರ್ರಿ.
ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ.